ಎಲ್ಲರಿಗೂ HONGIRANA EDUCATIONAL CHANNELಗೆ ಸ್ವಾಗತ. ಇಂದಿನ ತರಗತಿ ಕನ್ನಡ ಬೋಧನಾಶಾಸ್ತ್ರದಲ್ಲಿ ಬರುವಂತಹ ಪ್ರಮುಖ ಒಂದು ಅಂಕದ ಪ್ರಶ್ನೆಗಳು. ಇವೆಲ್ಲ ಪ್ರಶ್ನೆಗಳು ಮಾದರಿಯ ಪ್ರಶ್ನೆಗಳಾಗಿರ್ತವೆ. ಬಹುತೇಕ TET ಅಥವಾ CETಯಲ್ಲಿ ಕೇಳಬಹುದಾದಂಥ ನಿರೀಕ್ಷಿತ ಪ್ರಶ್ನೆಗಳಾಗಿರ್ತವೆ ನೋಡಿ. ಮೊದಲನೇದಾಗಿ ಮೊದಲನೇ ಪ್ರಶ್ನೆ ಏನಿದೆ ಅಂತಂದರೆ, ಮಾನವ ಭಾಷೆ ಸಂಕೇತಗಳ ವ್ಯವಸ್ಥೆ ಎಂದು ಹೇಳಿದವರು ಯಾರು ಅನ್ನುವಂಥದ್ದು. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ಸ್ ಡಿಯಲ್ಲಿ CL barber ಅವರು ಹೇಳ್ತಾರೆ. CL barber ಅವರು ಏನು ಹೇಳ್ತಾರೆ ಅಂದರೆ, ಮಾನವ ಭಾಷೆ ಸಂಕೇತಗಳ ವ್ಯವಸ್ಥೆ ಎಂದು ಹೇಳಿದವರು. ಹಾಗಾದರೆ ಪ್ಲೇಟರ್ ಅವರು ಏನು ಹೇಳ್ತಾರೆ ಅಂದರೆ, ಧ್ವನಿ ಸಂಕೇತಗಳ ವ್ಯವಸ್ಥೆಯೇ ಭಾಷೆಯಾಗಿದೆ ಅನ್ನುವಂಥದ್ದು. ಅವ್ರೇನು ಹೇಳ್ತಾರೆ ಅಂದರೆ, ಧ್ವನಿ ಸಂಕೇತಗಳ ಭಾಷೆಯೇ ವ್ಯವಸ್ಥೆ ಆಗಿದೆ ಅನ್ನುವಂಥದ್ದು ಯಾರು ಹೇಳ್ತಾರೆ ಅಂದರೆ ಪ್ಲೇಟರ್ ಅವರು ಹೇಳ್ತಾರೆ. ಎರಡನೇ ಪ್ರಶ್ನೆ ಏನಿದೆ ಅಂತಂದರೆ, ಭಾಷೆಯ ಉಗಮ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ತೊದಲು ನುಡಿವಾದದ ಪ್ರತಿಪಾದಕರು ಯಾರು ಅನ್ನುವಂಥದ್ದು. ನಾನು ಕಳೆದ ಕ್ಲಾಸಿನಲ್ಲಿ ಕನ್ನಡ ಭಾಷೆಗೆ ಸಂಬಂಧಪಟ್ಟಂಥ ಪ್ರಮುಖ ಹೇಳಿಕೆಗಳು ಅಥವಾ ವಾಕ್ಯಗಳು ಮತ್ತು ಭಾಷೆ ಉಗಮದ ಸಿದ್ಧಾಂತಗಳನ್ನು ನಾನು ತರಗತಿ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು ಅಂತಂದರೆ ಎಸ್ಟರ್ಸನ್ ಅನ್ನುವಂಥವ್ರು. ಲಿಬ್ನೀಜ್ ಅವರು ಏನು ಹೇಳ್ತಾರೆ ಅಂದರೆ, ಅನುಕರಣವಾದದ ಸಿದ್ಧಾಂತರು ಯಾರು ಅಂತಂದರೆ ಅದು ಲಿಬ್ನೀಜ್ ಅವರು, ಅನುಕರಣವಾದ ಅನ್ನುವಂಥದ್ದು. ನೆಕ್ಸ್ಟ್ ಎರಡನೇದಾಗಿ ಮ್ಯಾಕ್ಸ್ ಮುಲ್ಲರ್ ಅವ್ರದ್ದು ಯಾವುದು ಅಂತಂದರೆ ಅನುರಣನವಾದ ಅನ್ನುವಂಥ, ಅನುರಣವಾದದ ಸಿದ್ಧಾಂತದ ಇವರು ಒಂದು ಪ್ರತಿಪಾದಕರಾಗಿರ್ತಾರೆ. ಹಾಗಾದರೆ ನೋಹಿರಿ ಅವರು ಯಾವುದು ಅಂತಂದರೆ ಶ್ರಮ ಪರಿಹಾರದ ಸಿದ್ಧಾಂತ ಯಾವುದು ಅಂದರೆ ನೊಹಿರಿ ಅನ್ನುವಂಥದ್ದು. ನಾನು ಇವೆಲ್ಲನೂ ಕ್ಲಾಸ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು ಹಿಂದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಯಾವುದಿದೆ ಅಂದರೆ, ಭಾಷೆಯ ಲಕ್ಷಣಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವುದು ವ್ಯತಿರಿಕ್ತವಾದದ್ದು? ಅಂದರೆ ನಾವು ಭಾಷೆಯ ಲಕ್ಷಣಕ್ಕೆ ಈ ಕೊಟ್ಟಿರುವಂಥ ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾವುದು ಅಲ್ಲ ಅನ್ನುವಂಥದ್ದು ನಾವಿಲ್ಲಿ ಗುರುತಿಸಬೇಕಾಗುತ್ತೆ ಅನ್ನುವಂಥದ್ದು. ಮೊದಲನೇದಾಗಿ ಭಾಷೆಯು ಧ್ವನಿ ಸಂಕೇತಗಳಿಂದ ಕೂಡಿರುತ್ತದೆ. ಎರಡನೇದಾಗಿ ಭಾಷೆಯು ಅನುವಂಶಿಕವಲ್ಲ, ಭಾಷೆಯು ಸಂಪರ್ಕ ಸಾಧನವಾಗಿದೆ, ಭಾಷೆಯು ನಿತ್ಯ ಪರಿವರ್ತನಶೀಲವಾದುದಲ್ಲ. ಇದು ತಪ್ಪಾಗಿರುವಂಥದ್ದು. ಯಾಕಂದರೆ ಭಾಷೆ ಅನ್ನುವಂಥದ್ದು ಹೊಸತನ ಭಾಷೆಯಲ್ಲಿ ನಾವು ಉಟ್ಕೊಳ್ಳುತ್ತಾ ಹೋಗುತ್ತೆ ಅನ್ನುವಂಥದ್ದು. ಭಾಷೆ ನಿತ್ಯ ಪರಿವರ್ತನಾಶೀಲವಾಗಿರುವಂಥದ್ದು. ಈ ಮೇಲೆ ಕೊಟ್ಟಿರುವಂತಹ ಮೂರು ಆಪ್ಷನ್ಸ್ಗಳು ಸರಿಯಾಗಿರುವಂಥದ್ದು. ನಾಲ್ಕನೇ ಆಪ್ಷನ್ಸು ತಪ್ಪಾಗಿರೋದ್ರಿಂದ ಈ ಭಾಷೆಯ ಲಕ್ಷಣಕ್ಕೆ ಸಂಬಂಧಿಸಿದಂತೆ ಇರದೇ ಇರುವಂಥದ್ದು, ವ್ಯತಿರಿಕ್ತವಾಗಿರುವಂಥದ್ದು ನಾಲ್ಕನೇದು, ಅದು ಭಾಷೆಯು ನಿತ್ಯ ಪರಿವರ್ತನಾಶೀಲವಾದುದಲ್ಲ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ನಾಲ್ಕನೇ ಪ್ರಶ್ನೆ ಏನಿದೆ ಅಂತಂದರೆ, ಭಾಷೆಯ ಪ್ರಥಮ ಹಾಗೂ ಮೂಲ ಕೌಶಲ ಯಾವುದು ಅನ್ನುವಂಥದ್ದು. ಭಾಷೆಯ ಮೂಲ ಅಥವಾ ಪ್ರಥಮ ಕೌಶಲ ಅಂತೇಳಿ ನಾವು ಆಲಿಸುವಿಕೆಯನ್ನು ಕರಿತೀವಿ. ಎರಡನೇದಾಗಿ ಮಾತುಗಾರಿಕೆ, ಮೂರನೇದಾಗಿ ಓದುಗಾರಿಕೆ, ನಾಲ್ಕನೇದಾಗಿ ಬರವಣಿಗೆ ಅನ್ನುವಂಥದ್ದು. ನಾವು ಸುಲಭವಾಗಿ ಆಮ ಓಬಾ ಅನ್ನುವಂಥದ್ದು ನಾವು ಇದನ್ನು ಗುರುತಿಸ್ತೀವಿ ಅನ್ನುವಂಥದ್ದು. ಆಲಿಸುವಿಕೆ, ಮಾತುಗಾರಿಕೆ, ಓದುಗಾರಿಕೆ, ಬರವಣಿಗೆ ಅನ್ನುವಂಥದ್ದು ಈ ನಾಲ್ಕು ಭಾಷಾ ಕೌಶಲ್ಯಗಳನ್ನು ನಾವಿಲ್ಲಿ ಗುರುತಿಸ್ತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಐದನೇ ಪ್ರಶ್ನೆ ಏನಿದೆ ಅಂತಂದರೆ, ಉತ್ತಮ ಮಾತುಗಾರಿಕೆ ಲಕ್ಷಣಕ್ಕೆ ವ್ಯತಿರಿಕ್ತವಾದುದು ಯಾವುದು? ಅಂದರೆ ಕೊಟ್ಟಿರುವಂತಹ ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾವುದು ಒಂದು ಮಾತುಗಾರಿಕೆ ಲಕ್ಷಣ ಅಲ್ಲ ಅನ್ನೋದು ನಾವಿಲ್ಲಿ ಗುರುತಿಸಬೇಕಾಗುತ್ತೆ ಅನ್ನುವಂಥದ್ದು. ಮೊದಲನೇದಾಗಿ ಸ್ಪಷ್ಟವಾದ ಉಚ್ಚಾರಣೆ ಮತ್ತು ಸ್ವರಭಾರದಿಂದ ಸರಾಗವಾಗಿ ಮಾತನಾಡುವುದು, ಇದು ಸರಿ ಇದೆ. ಎರಡನೇದಾಗಿ ಮಾತಿನ ಧಾಟಿಯಲ್ಲಿ ಏರಿಳಿತದೊಂದಿಗೆ ಮಾತನಾಡುವುದು. ಮೂರನೇದಾಗಿ ಆತ್ಮವಿಶ್ವಾಸದಿಂದ ಮಾತನಾಡದಿರುವುದು. ನಾಲ್ಕನೇದಾಗಿ ಭಾವಪೂರ್ಣವಾಗಿ, ಅರ್ಥಪೂರ್ಣವಾಗಿ, ವ್ಯಾಕರಣಬದ್ಧವಾಗಿ ಮಾತನಾಡುವುದು. ಈ ಕೊಟ್ಟಿರುವಂಥ ನಾಲ್ಕು ಆಪ್ಷನ್ಸ್ಗಳಲ್ಲಿ ವ್ಯತಿರಿಕ್ತವಾಗಿರುವುದು ಯಾವುದಂದರೆ ಆಪ್ಷನ್ಸ್ 3 ಅನ್ನುವಂಥದ್ದು, ಆತ್ಮವಿಶ್ವಾಸದಿಂದ ಮಾತನಾಡದಿರುವುದು ಅನ್ನುವಂಥದ್ದು. ನಾವು ಯಾವತ್ತಿಗೂ ಮಾತನಾಡುವಾಗ, ಬೇರೆಯವ್ರ ಜೊತೆ ಮಾತನಾಡುವಾಗ ಆತ್ಮವಿಶ್ವಾಸದಿಂದಲೇ ನಾವು ಮಾತನಾಡಬೇಕಾಗುತ್ತೆ ಅನ್ನುವಂಥದ್ದು ಉತ್ತಮ ಮಾತುಗಾರಿಕೆಯ ಒಂದು ಲಕ್ಷಣ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಆರನೇ ಪ್ರಶ್ನೆ ಏನಿದೆ ಅಂತಂದರೆ ನೋಡಿ, ಆರನೇ ಪ್ರಶ್ನೆ ಏನಿದೆ, ಮಗು ಸ್ಪಷ್ಟವಾಗಿ, ನಿರರ್ಗಳವಾಗಿ, ಸ್ವತಂತ್ರವಾಗಿ ಮಾತನಾಡುವುದನ್ನು ಕಲಿತ ನಂತರವೇ ಯಾವ ಕೌಶಲ್ಯವನ್ನು ಕಲಿಸಲು ಪ್ರಾರಂಭಿಸಬೇಕು ಅನ್ನುವಂಥ. ಮಗು ಸ್ಪಷ್ಟವಾಗಿ, ನಾನು ಆವಾಗಲೇ ಹೇಳಿದೆ, ನಾಲ್ಕು ಕೌಶಲ್ಯಗಳಲ್ಲಿ ಮೂಲ ಕೌಶಲ್ಯ ಅಂತೇಳಿ ನಾವು ಆಲಿಸುವಿಕೆ ಕರಿತೀವಿ, ಆನಂತರ ಮಾತುಗಾರಿಕೆ, ಆನಂತರ ಓದುಗಾರಿಕೆ. ಇಲ್ಲಿ ಪ್ರಶ್ನೆ ಏನು ಕೇಳಿದ್ದಾರೆ ಅಂದರೆ ಸ್ಪಷ್ಟವಾಗಿ ಮಾತನಾಡುವುದರ ಕಲಿತ ನಂತರ ಅಂದರೆ ಮೂರನೇ ಕೌಶಲ್ಯ ಯಾವುದು? ಓದುಗಾರಿಕೆ ಬರುತ್ತೆ ಅನ್ನುವಂಥ. ಮಗು ಸ್ಪಷ್ಟವಾಗಿ ನಿರರ್ಗಳವಾಗಿ ಮಾತನಾಡೋದನ್ನು ಕಲಿತ ನಂತರ ಆ ಮಗುವಿಗೆ ನಾವು ಓದುಗಾರಿಕೆಯನ್ನು ಕಲಿಸಬೇಕಾಗುತ್ತೆ ಅನ್ನುವಂಥ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ಸ್ 3 ಓದುಗಾರಿಕೆ ಅನ್ನುವಂಥದ್ದು ನಾವಿಲ್ಲಿ ಕಲಿಸಬೇಕಾಗುತ್ತೆ ಅಥವಾ ಪ್ರಾರಂಭಿಸಲು ಸ್ಟಾರ್ಟ್ ಮಾಡಬೇಕಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಏಳನೇ ಪ್ರಶ್ನೆ ಏನಿದೆ ನೋಡಿ, ಲಿಪಿಗಳು ಕಣ್ಣಿನ ಮೂಲಕ ಮನಸ್ಸನ್ನು ಪ್ರವೇಶಿಸಿ ಭಾಷೆಯ ಮೂಲಕ ಧ್ವನಿಯಾಗಿ ಅರ್ಥಪೂರ್ಣವಾಗಿ ಹೊರಹೊಮ್ಮುವುದೇ ಡ್ಯಾಶ್ ಅನ್ನುವಂಥ. ಅಂದರೆ ಲಿಪಿಗಳು ಕೊಟ್ಟಿರುವಂಥ ಅಕ್ಷರಗಳು ಆ ಕಣ್ಣಿನ ಮೂಲಕ ನಮ್ಮ ಮನಸ್ಸನ್ನು ಪ್ರವೇಶಿಸಿ ಭಾಷೆಯ ಮೂಲಕ ಧ್ವನಿಯಾಗಿ ನಾವು ಆಡುವಂಥ ಮಾತಿನ ಮೂಲಕ ಹೊರಬರುವುದಕ್ಕೆ ಏನಂತ ಕೇಳ್ತಾರೆ ಅನ್ನುವಂಥದ್ದು. ಆಪ್ಷನ್ಸ್ 1 ಮಾತುಗಾರಿಕೆ, ಆಪ್ಷನ್ಸ್ 2 ಆಲಿಸುವಿಕೆ, ಆಪ್ಷನ್ಸ್ 3 ಓದುಗಾರಿಕೆ ಮತ್ತು ಮೇಲಿನ ಯಾವುದು ಅಲ್ಲ ಅನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಓದುಗಾರಿಕೆ ಅನ್ನುವಂಥದ್ದು. ನಾವು ನೋಡುವಂಥ ಅಕ್ಷರ ಕಣ್ಣಾರೆ ನೋಡಿದಾಗ ಅದು ನಮ್ಮ ಮನಸ್ಸನ್ನು ಪ್ರವೇಶಿಸಿ ನಾವು ಮಾತಿನ ಮೂಲಕ ಹೊರ ಹಾಕ್ತೀವಿ, ಅದು ಯಾವುದು ಅಂದರೆ ಓದುಗಾರಿಕೆ ಆಗಿದೆ ಅನ್ನುವಂಥದ್ದು ಇಲ್ಲಿ ಸರಿಯಾದಂಥ ಉತ್ತರ. ನೆಕ್ಸ್ಟ್ ಮುಂದುವರೆದು ಎಂಟನೇ ಪ್ರಶ್ನೆ ಏನಿದೆ ಅಂದರೆ, ಭಾಷೆಯ ಮುಂದುವರೆದ ಹಾಗೂ ಶಾಶ್ವತ ರೂಪ ಎಂದು ಯಾವ ಕೌಶಲ್ಯವನ್ನು ಕರೆಯುತ್ತಾರೆ? ಆಪ್ಷನ್ಸ್ 1 ಆಲಿಸುವಿಕೆ, ಆಪ್ಷನ್ಸ್ 2 ಮಾತುಗಾರಿಕೆ, ಆಪ್ಷನ್ಸ್ 3 ಓದುಗಾರಿಕೆ, ನಾಲ್ಕನೇದಾಗಿ ಬರವಣಿಗೆ ಅನ್ನುವಂಥದ್ದು. ನಾವು ಸರಿಯಾದಂಥ ಉತ್ತರ ಇಲ್ಲಿ ಬರವಣಿಗೆ ಅನ್ನುವಂಥದ್ದು. ಭಾಷೆಯ ಮುಂದುವರೆದ ಹಾಗೂ ಶಾಶ್ವತ ರೂಪ ಅಂತೇಳಿ ನಾವು ಬರವಣಿಗೆಯನ್ನು ನಾವಿಲ್ಲಿ ಕರಿತೀವಿ ಅನ್ನುವಂಥದ್ದು. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ ಏನಿದೆ ಅಂದರೆ, ಉತ್ತಮ ಕೈಬರಹದ ಲಕ್ಷಣಕ್ಕೆ ಈ ಕೆಳಗಿನವುಗಳಲ್ಲಿ ವ್ಯತಿರಿಕ್ತವಾದುದು ಯಾವುದು ಅನ್ನೋ, ಅಂದರೆ ಕೊಟ್ಟಿರುವಂಥ ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾವುದು ಅಲ್ಲ ಅನ್ನುವಂಥದ್ದು ನಾವು ಗುರುತಿಸಬೇಕಾಗತ್ತೆ. ಉತ್ತಮ ಕೈಬರಹದ ಲಕ್ಷಣಗಳಲ್ಲಿ ಮೊದಲನೇದಾಗಿ ಅಕ್ಷರಗಳ ಆಕಾರ ಗಾತ್ರ ಸಮರ್ಪಕವಾಗಿರಬೇಕು, ಅಕ್ಷರಗಳ ಮಧ್ಯೆ ಅಂತರವಿರದೆ ಬರೆಯಬೇಕು, ಅಕ್ಷರಗಳು ದುಂಡಾಗಿ ಬರೆದಿರಬೇಕು, ಬರವಣಿಗೆ ಸಮರ್ಪಕ ಲೇಖನ ಚಿಹ್ನೆಗಳು ಹಾಗೂ ವಾಕ್ಯ ವೃಂದಗಳಿಂದ ಕೂಡಿರಬೇಕು ಅನ್ನುವಂಥ ಕೊಟ್ಟಿರುವಂಥ ನಾಲ್ಕು ಆಪ್ಷನ್ಸ್ಗಳಲ್ಲಿ ಅಕ್ಷರಗಳ ಮಧ್ಯೆ ಅಂತರವಿರದೆ ಬರೆಯಬೇಕು ಅನ್ನುವಂಥದ್ದಲ್ಲಿ ರಾಂಗ್ ಆಗಿರುವಂಥದ್ದು. ನಾವು ನಮ್ಮ ಬರವಣಿಗೆಯಲ್ಲಿ ಆಗಿರ್ಬೋದು ಅಥವಾ ಮಕ್ಕಳ ಬರವಣಿಗೆಯಲ್ಲಿ ನಾವು ಅಕ್ಷರಗಳ ಮಧ್ಯೆ ಅಂತರವನ್ನು ಕಾಪಾಡಿಕೊಂಡು ಎರಡು ಅಕ್ಷರಗಳ ಪದ, ಮೂರು ಅಕ್ಷರಗಳ ಪದ, ನಾಲ್ಕು ಅಕ್ಷರಗಳ ಪದ, ಪದ ಪದಗಳ ನಡುವೆ ನಾವು ಅಂತರವನ್ನು ಬಿಟ್ಟು ಮಗುವಿಗೆ ಕಲಿಸ್ಬೇಕಾಗುತ್ತೆ ಅನ್ನುವಂಥದ್ದು. ಈ ಪದಗಳ ಮಧ್ಯೆ ಅಂತರ ಇರಬೇಕಾಗಿದೆ ಅನ್ನುವಂಥದ್ದು. ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ಸ್ಗಳಲ್ಲಿ ತಪ್ಪಾಗಿರುವಂಥದ್ದು ಯಾವುದಂದರೆ ಎರಡನೇದು, ಅಕ್ಷರಗಳ ಮಧ್ಯೆ ಅಂತರವಿರದೆ ಬರೆಯಬೇಕನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು 10ನೇ ಪ್ರಶ್ನೆ, ವರ್ಣಮಾಲಾ ಪದ್ಧತಿಯು ಯಾವ ಕೌಶಲವನ್ನು ಕಲಿಸಲು ಬಳಸಲಾಗುತ್ತೆ ಅನ್ನುವಂಥದ್ದು. ಆಪ್ಷನ್ಸ್ 1 ಆಲಿಸುವಿಕೆ, ಆಪ್ಷನ್ಸ್ 2 ಮಾತುಗಾರಿಕೆ, ಆಪ್ಷನ್ಸ್ 3 ಓದುಗಾರಿಕೆ, ನಾಲ್ಕನೇದಾಗಿ ಬರವಣಿಗೆ ಅನ್ನುವಂಥದ್ದು. ಇಲ್ಲಿ ವರ್ಣಮಾಲಾ ಪದ್ಧತಿ ಅನ್ನುವಂಥದ್ದು ನಾವು ಓದುಗಾರಿಕೆಯನ್ನು ಬೆಳೆಸಲಿಕ್ಕೆ, ಕೌಶಲವನ್ನು ಬೆಳೆಸಲಿಕ್ಕೆ ನಾವು ಕಲಿಸ್ತೀವಿ. ವರ್ಣ ಅಂತಂದರೆ ಅಕ್ಷರ, ಅಕ್ಷರದ ಒಂದು ಅಕ್ಷರಗಳನ್ನು ಕಲಿಸುವುದರಿಂದ ನಾವು ಮಗುವಿನಲ್ಲಿ ಓದುಗಾರಿಕೆಯನ್ನು ನಾವು ಹೆಚ್ಚಿಸ್ತೀವಿ. ಒಂದು ಅಕ್ಷರದ ಪದವನ್ನು ಕಲಿಸಿ ಆನಂತರ ಆ ಪದಗಳಿಗೆ ಸಂಬಂಧಪಟ್ಟಂಗೆ ಸ್ವರಗಳು, ವ್ಯಂಜನಗಳು ಮತ್ತು ಒಂದು ಎರಡು ಅಕ್ಷರಗಳ ಪದ, ಮೂರು ಅಕ್ಷರಗಳ ಪದ, ನಾಲ್ಕು ಅಕ್ಷರಗಳ ಪದ, ಈ ರೀತಿಯಾಗಿ ವರ್ಣಗಳನ್ನು ಸೇರಿಸುವುದರಿಂದ, ಅಂದರೆ ಮಾಲ್ಯ ಅಂದರೆ ವರ್ಣಗಳನ್ನು ಪೋಣಿಸಿ ನಾವು ಮಗುವಿಗೆ ಕಲಿಸುವುದರಿಂದ ಅದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಓದುಗಾರಿಕೆ ಸಂಬಂಧಪಟ್ಟಿದೆ ಅನ್ನುವಂಥ. ಓದುಗಾರಿಕೆಯಲ್ಲಿ ಮತ್ತೆ ನಾವು ನೋಡಿ ಹೇಳುವಂಥ ಪದ್ಧತಿ ನಾವು ಬಳಸ್ತೀವಿ. ನೆಕ್ಸ್ಟ್ ಮುಂದುವರೆದು ವಾಕ್ಯ ಪದ್ಧತಿಯನ್ನು ಬಳಸ್ತೀವಿ ಮತ್ತು ಸಮಗ್ರ ಪದ್ಧತಿ ಅಂತೇಳಿ ಕೂಡ ನಾವಿಲ್ಲಿ ನಾಲ್ಕು ರೀತಿಯ ಪದ್ಧತಿಯನ್ನು ನಾವು ಬಳಸ್ತೀವಿ ನೋಡಿ. ಮೊದಲನೇದಾಗಿ ವರ್ಣಮಾಲ ಪದ್ಧತಿ, ಎರಡನೇದಾಗಿ ನೋಡಿ ಹೇಳುವ ಪದ್ಧತಿ, ಮೂರನೇದಾಗಿ ವಾಕ್ಯ ಪದ್ಧತಿ, ನಾಲ್ಕನೇದಾಗಿ ಸಮಗ್ರ ಪದ್ಧತಿ ಅನ್ನುವಂಥ ಈ ನಾಲ್ಕು ಪದ್ಧತಿಗಳನ್ನು ನಾವು ವರ್ಣಮಾಲಾ ಪದ್ಧತಿಯ ಕೌಶಲವನ್ನು ಬಳಸಲಿಕ್ಕೆ ಬಳಸುವಂತಹ ಒಂದು ಪದ್ಧತಿಗಳು, ಓದುಗಾರಿಕೆ ಕೌಶಲವನ್ನು ಬಳಸಲಿಕ್ಕೆ ಬಳಸುವಂತಹ ಒಂದು ಪದ್ಧತಿಗಳಾಗಿವೆ. ಈ ತರಗತಿಗಳು ನಾನು ಮಾಡಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು ಇನ್ಬಾಕ್ಸಲ್ಲಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ ಅಂತಂದರೆ, ಪಾಠ ಯೋಜನೆ ಎಂದರೆ ಸಾಮಾನ್ಯ ಮತ್ತು ನಿರ್ದಿಷ್ಟ ಉದ್ದೇಶಗಳ ವ್ಯವಸ್ಥಿತ ಹೇಳಿಕೆಯಾಗಿದ್ದು, ಆ ಉದ್ದೇಶಗಳನ್ನು ವಿದ್ಯಾರ್ಥಿಗಳು ನಿರ್ದಿಷ್ಟ ದಿನದಂದು ಶಿಕ್ಷಕರ ಮಾರ್ಗದರ್ಶನದಲ್ಲಿ ಸಾಗಿಸುವ ನಿರ್ದಿಷ್ಟ ಸಾಧನಗಳನ್ನು ಒಳಗೊಂಡಿರುವುದು ಈ ಹೇಳಿಕೆ. ಅಂದರೆ ಈ ಕೊಟ್ಟಿರುವಂಥ ಹೇಳಿಕೆ ಯಾರು ಹೇಳಿದ್ದಾರೆ ಅನ್ನುವಂಥದ್ದು.
ಇಲ್ಲಿ ಆಪ್ಷನ್ಸ್ ಏನಿದೆ ಅಂದರೆ ಡಾಕ್ಟರ್ ಮಹಾಬಲೇಶ್ವರ ರಾವ್, CV good, ಮೂರನೇದಾಗಿ ಬೋಸಿಂಗ್, ನಾಲ್ಕನೇದಾಗಿ ಲೆಸ್ಟರ್ ಬಿ ಸ್ಯಾಂಡರ್ಸ್ ಅನ್ನುವಂಥದ್ದು. ಇಲ್ಲಿ ಸರಿಯಾದಂಥ ಉತ್ತರ ಬೋಸಿಂಗ್ ಎನ್ನುವಂಥವರು ಈ ವಾಕ್ಯವನ್ನು ಹೇಳಿದ್ದಾರೆ. ಡಾಕ್ಟರ್ ಮಹಾಬಲೇಶ್ವರ ಏನು ಹೇಳ್ತಾರೆ ಅಂತಂದರೆ ಬೋಧನೆಯ ಅರ್ಧ ಸಾಮಗ್ರಿ ಇದ್ದಂತೆ ಅನ್ನುವಂಥದ್ದು ಪಾಠ ಯೋಜನೆಗೆ ಸಂಬಂಧಪಟ್ಟಂತೆ ಹೇಳಿ ಕೇಳಿದ್ದಾರೆ ನೋಡಿ. ನೆಕ್ಸ್ಟ್ ಮುಂದುವರೆದು 12ನೇ ಪ್ರಶ್ನೆ ಏನಿದೆ ಅಂದರೆ ಗಮಕ ಕಲೆ ಎಂಬುದು ಯಾವುದಕ್ಕೆ ಸಂಬಂಧಿಸಿದೆ ಅನ್ನುವಂಥದ್ದು. ಪದ್ಯದ ರೂಪಾಂತರಣ, ಕಾವ್ಯದ ಗಾಯನ, ಪದ್ಯದ ವಿಮರ್ಶೆ, ನಾಲ್ಕನೇದಾಗಿ ಕವಿಯ ಸ್ಫೂರ್ತಿ ಅನ್ನುವಂಥದ್ದು. ಇಲ್ಲಿ ಸರಿಯಾದಂಥ ಉತ್ತರ ಕಾವ್ಯದ ಗಾಯನ. ನಾವು ಗಮಕ ಕಲೆ ಅನ್ನುವಂಥದ್ದು ನಾವು ಪದ್ಯವನ್ನು ಬೋಧನೆ ಮಾಡಲಿಕ್ಕೆ ಅಥವಾ ಪದ್ಯವನ್ನು ಉಚ್ಚಾರ ಮಾಡಲಿಕ್ಕೆ, ಹಾಡಲಿಕ್ಕೆ ನಾವು ಈ ಗಮಕ ಕಲೆಯನ್ನು ಬಳಸ್ತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ನೆಕ್ಸ್ಟ್ ಮುಂದಿನ ಪ್ರಶ್ನೆ ಯಾವುದು ಅಂದರೆ 13ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಗದ್ಯ ಬೋಧನೆಯ ಪ್ರಮುಖ ಉದ್ದೇಶವಾಗಿದೆ? ನೋಡಿ, ನಾನು ಗದ್ಯ ಬೋಧನೆಯ ಉದ್ದೇಶಗಳು ಮತ್ತು ಗದ್ಯ ಬೋಧನಾ ಪದ್ಧತಿಗಳು ಹೇಳಿದ್ದೀನಿ ಮತ್ತು ಪದ್ಯ ಬೋಧನೆ ಉದ್ದೇಶಗಳು ಹಾಗೂ ಪದ್ಯ ಬೋಧನಾ ಪದ್ಧತಿಗಳನ್ನು ಕೂಡ ಹೇಳಿದ್ದೀನಿ, ಪಾಠ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಏನಿದೆ, ಪದ್ಯ ಬೋಧನೆಯ ಸಂಬಂಧಪಟ್ಟಂಥ ಪ್ರಮುಖ ಉದ್ದೇಶ ಯಾವುದು ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಮೊದಲನೇದಾಗಿ ಆನಂದ, ಸೌಂದರ್ಯ ಪ್ರಜ್ಞೆ ಮತ್ತು ರಸಸಾಧನೆ ಮೂಡಿಸುವುದು. ಎರಡನೇದಾಗಿ ಗಾಯನ ಮತ್ತು ಅಭಿನಯ ಕೌಶಲ್ಯಗಳಲ್ಲಿ ತರಬೇತಿ ನೀಡುವುದು. ಓದು, ಬರಹ, ಗ್ರಹಿಕೆ ಮತ್ತು ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸುವುದು. ಗದ್ಯದಲ್ಲಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಠಪಾಠ ಮಾಡಿಸುವುದು. ಇಲ್ಲಿ ಸರಿಯಾದಂಥ ಉತ್ತರ ಮೂರನೇದು, ಓದು, ಬರಹ ಮತ್ತು ಗ್ರಹಿಕೆ ಮತ್ತು ಅಭಿವ್ಯಕ್ತಿ ಸಾಮರ್ಥ್ಯವನ್ನು ನಾವು ಮಗುವಿನಲ್ಲಿ ಬೆಳೆಸ್ತೀವಿ ಅನ್ನುವಂಥದ್ದು. ಉಳಿದಿರುವಂಥ ಮೂರು ಆಪ್ಷನ್ಸ್ಗಳು ಪದ್ಯ ಬೋಧನೆಗೆ ಸಂಬಂಧಪಟ್ಟಿರುವಂತಹ ಒಂದು ಉದ್ದೇಶಗಳಾಗಿವೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ, 14ನೇ ಪ್ರಶ್ನೆ, ನಾಟಕೀಕರಣದ ಮೂಲಕ ಯಾವ ಒಂದು ಕೌಶಲ್ಯವನ್ನು ಬೆಳೆಸಬಹುದು ಅನ್ನುವಂಥದ್ದು. ನಾವು ಮಕ್ಕಳಲ್ಲಿ ನಾಟಕಗಳ ಮೂಲಕ ಅವರಿಗೆ ಯಾವ ಒಂದು ಕೌಶಲ್ಯವನ್ನು ಬೆಳೆಸ್ತೀವಿ ಅಂತಂದರೆ ಆಪ್ಷನ್ಸ್ 1 ಓದುಗಾರಿಕೆ, ಮಾತುಗಾರಿಕೆ, ಆಲಿಸುವಿಕೆ, ನಾಲ್ಕನೇದಾಗಿ ಬರವಣಿಗೆ ಅನ್ನುವಂಥದ್ದು. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ ಮಾತುಗಾರಿಕೆ ಅನ್ನುವಂಥದ್ದು. ಇಲ್ಲಿ ಮಗು ಏನು ಮಾಡುತ್ತೆ ಅಂದರೆ ನಾವು ತರಗತಿಗಳಲ್ಲಿ ಹಾವಭಾವಗಳಿಂದ ನಾವು ನಾಟಕ ಅಭಿನಯವನ್ನು ಕಲಿಸಿದ್ದೇ ಆದರೆ ಮಗು ಕೂಡ ಏನು ಮಾಡುತ್ತೆ, ಉತ್ತಮ ವಾಗ್ಮೀಯ ರೀತಿಯಲ್ಲಿ ಅದನ್ನು ಕ್ಷಮಿಸಿ, ಇಲ್ಲಿ ನಾಟಕೀಕರಣದ ಮೂಲಕ ಮಗು ಉತ್ತಮ ವಾಗ್ಮೀಯ ರೀತಿಯಲ್ಲಿ ಅದು ಬೆಳೆಸಿಕೊಳ್ಳುತ್ತೆ ಅನ್ನುವಂಥದ್ದು. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಮಾತುಗಾರಿಕೆಯ ಒಂದು ಕೌಶಲ್ಯವನ್ನು ನಾವಿಲ್ಲಿ ಬೆಳೆಸ್ತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು 15ನೇ ಪ್ರಶ್ನೆ ಏನಿದೆ, ಸಾಮಾಜಿಕ ಸನ್ನಿವೇಶದಲ್ಲಿ ಕೈಗೊಂಡ ಒಂದು ಹೃದಯಪೂರ್ವಕ ಮತ್ತು ಉದ್ದೇಶಪೂರ್ವಕ ಚಟುವಟಿಕೆಯೇ ಯೋಜನೆಯಾಗಿದೆ ಎಂದು ಹೇಳಿದವರು. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ ಆಪ್ಷನ್ಸ್ 1 ಬಲ್ಲಾರ್ಡು, ಆಪ್ಷನ್ಸ್ 2 ಸ್ಟೀವನ್ಸನ್, ಮೂರನೇದಾಗಿ ಜಾನ್ ಡೂಹಿ, ನಾಲ್ಕನೇದಾಗಿ ಕಿಲ್ ಪ್ಯಾಟ್ರಿಕ್ ಅನ್ನುವಂಥದ್ದು. ಯೋಜನೆಗೆ ಸಂಬಂಧಪಟ್ಟಂಥ, ಯೋಜನಾ ಪದ್ಧತಿಗೆ ಸಂಬಂಧಪಟ್ಟಂಥ ಈ ವಾಕ್ಯವನ್ನು ಹೇಳಿದವರು ಯಾರು ಅಂದರೆ ಕಿಲ್ ಪ್ಯಾಟ್ರಿಕ್ ಅವರು ಇಲ್ಲಿ ಸರಿಯಾದಂತಹ ಉತ್ತರ ಆಗಿರುತ್ತೆ ನೋಡಿ. ನೆಕ್ಸ್ಟ್ ಮುಂದುವರೆದು 16ನೇ ಪ್ರಶ್ನೆ, ಆಯ್ದ ವಿಷಯ ಭಾಗವೊಂದನ್ನು ವಿದ್ಯಾರ್ಥಿಗಳು ತಾವೇ ಸ್ವತಃ ಅಧ್ಯಯನ ಮಾಡಿ ಗ್ರಹಿಸಬೇಕಾಗಿರುವ ಅಂಶಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳು ತಾವೇ ಉತ್ತರಿಸಿಕೊಳ್ಳುವ ಗದ್ಯ ಬೋಧನಾ ಪದ್ಧತಿ ಯಾವುದು ಅನ್ನುವಂಥದ್ದು. ಆಪ್ಷನ್ಸ್ 1 ನಾಟಕೀಕರಣ ಪದ್ಧತಿ, ಎರಡನೇದಾಗಿ ಯೋಜನಾ ಪದ್ಧತಿ, ಮೂರನೇದಾಗಿ ಮೇಲ್ವಿಚಾರಣಾ ಅಧ್ಯಯನ ಪದ್ಧತಿ, ನಾಲ್ಕನೇದಾಗಿ ಕ್ರೀಡಾ ಪದ್ಧತಿ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂದರೆ ಮೇಲ್ವಿಚಾರಣಾ ಪದ್ಧತಿ. ಇಲ್ಲಿ ಮಗು ಏನು ಮಾಡುತ್ತೆ, ವಿದ್ಯಾರ್ಥಿ ತನಗೆ ಬೇಕಾಗಿರುವಂತಹ ಅಧ್ಯಯನ ಸಾಮಗ್ರಿಯನ್ನು ತಾನೇ ಜೋಡಿಸ್ಕೊಂಡು ಓದ್ತಾ ಇರುತ್ತೆ. ಇಲ್ಲಿ ಶಿಕ್ಷಕರಾಗಿರುವಂಥವರು ಕೇವಲ ಮೇಲ್ವಿಚಾರಣೆಯನ್ನು ಕೈಗೊಳ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು 17ನೇ ಪ್ರಶ್ನೆ ಏನಿದೆ ಅಂದರೆ, ಮಕ್ಕಳು ಸಹಜವಾಗಿ ಆಟದಲ್ಲಿ ತೋರುವ ಒಲವನ್ನು ಬೋಧನೆಯಲ್ಲಿ ಬಳಸಿಕೊಳ್ಳುವ ಬೋಧನಾ ಪದ್ಧತಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ಸ್ ನೋಡಿ, ಯೋಜನಾ ಪದ್ಧತಿ, ಪ್ರಶ್ನೋತ್ತರ ಪದ್ಧತಿ, ಕ್ರೀಡಾ ಪದ್ಧತಿ, ನಾಟಕೀಕರಣ ಅನ್ನೋ. ಆಟ ಅಂದಾಗ ಗೊತ್ತಾಗಬೇಕು ನಮ್ಗೆ ಯಾವುದು ಅಂದರೆ ಅದು ಕ್ರೀಡಾ ಪದ್ಧತಿ. ಮಗು ಆಟ ಅಂತಂದರೆ ಭಾಳಷ್ಟು ಆಸಕ್ತಿಯನ್ನು ಬೆಳೆಸ್ಕೊಳ್ಳುತ್ತೆ. ಆ ಆಸಕ್ತಿಯನ್ನು ನಾವು ಬೋಧನೆಗೆ ಬಳಸಿಕೊಳ್ಳುವುದಕ್ಕೆ ನಾವೇನು ಕರಿತೀವಿ ಅಂದರೆ ಕ್ರೀಡಾ ಪದ್ಧತಿ ಅಂತೇಳಿ ನಾವಿಲ್ಲಿ ಕರಿತೀವಿ ನೋಡಿ. ನೆಕ್ಸ್ಟ್ ಮುಂದುವರೆದು 18ನೇ ಪ್ರಶ್ನೆ ಏನಿದೆ ಅಂದರೆ, ಭಾಷೆಯ ಜೊತೆಯಲ್ಲಿಯೇ ಪ್ರಯೋಗದ ಮೂಲಕ ವ್ಯಾಕರಣ ಕಲಿಕೆಯುಂಟು ಮಾಡುವ ವ್ಯಾಕರಣ ಬೋಧನಾ ಪದ್ಧತಿ ಯಾವುದು ಅಂತ ಕೇಳಿದ್ದಾರೆ. ಮೊದಲನೇದಾಗಿ ಸಾಂಪ್ರದಾಯಿಕ ವ್ಯಾಕರಣ ಪದ್ಧತಿ, ಕ್ರಿಯಾತ್ಮಕ ವ್ಯಾಕರಣ ಪದ್ಧತಿ, ಅನುಗಮನ ಪದ್ಧತಿ, ನಾಲ್ಕನೇದಾಗಿ ನಿಗಮನ ಪದ್ಧತಿ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಕ್ರಿಯಾತ್ಮಕ ವ್ಯಾಕರಣ ಪದ್ಧತಿ ಅನ್ನುವಂಥದ್ದು. ಸಾಂಪ್ರದಾಯಿಕ ಅಂತಂದರೆ ನಾವು ಸಪ್ರೇಟಾಗಿ ಇದನ್ನು ಭಾಷೆ ಜೊತೆಗೆ ಬಳಸಲ್ಲ, ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಸಪ್ರೇಟಾಗಿ ನಾವು ವ್ಯಾಕರಣವನ್ನು ಬೋಧಿಸ್ತೀವಿ ಅನ್ನುವಂಥದ್ದು. ಇಲ್ಲಿ ನಾವು ಪಠ್ಯದ ಜೊತೆಗೆ ಭಾಷೆ ಜೊತೆಯಲ್ಲಿ ನಾವು ಮಗುವಿಗೆ ವ್ಯಾಕರಣ ಕಲಿಸಿದ್ದೇ ಆದರೆ ಅದು ಕ್ರಿಯಾತ್ಮಕ ವ್ಯಾಕರಣ ಪದ್ಧತಿ ಆಗುತ್ತೆ. ನೆಕ್ಸ್ಟ್ ಮುಂದುವರೆದು 19ನೇ ಪ್ರಶ್ನೆ ಏನಿದೆ ನೋಡಿ, ಉದಾಹರಣೆಗಳ ಮೂಲಕ ಸೂತ್ರದ ಕಡೆಗೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿ ಇದು. ಆಪ್ಷನ್ಸ್ ನಿಗಮನ ಪದ್ಧತಿ, ಪ್ರಶ್ನೋತ್ತರ ಪದ್ಧತಿ, ಸಾಂಪ್ರದಾಯಿಕ ವ್ಯಾಕರಣ ಪದ್ಧತಿ, ನಾಲ್ಕನೇದಾಗಿ ಅನುಗಮನ ಪದ್ಧತಿ ಅನ್ನುವಂಥದ್ದು. ಇಲ್ಲಿ ಸರಿಯಾದಂಥ ಉತ್ತರ ಅನುಗಮನ ಪದ್ಧತಿ. ಮೊದಲಿಗೆ ಮಗುವಿಗೆ ನಾವು ಉದಾಹರಣೆಗಳನ್ನು ಕೊಡ್ತೀವಿ, ಆನಂತರ ಮಗುವನ್ನು ಸೂತ್ರದೆಡೆಗೆ ನಾವು ಕರೆದುಕೊಂಡು ಹೋಗಿ ಬೋಧಿಸುವಂಥ ಒಂದು ವ್ಯಾಕರಣ ಬೋಧನಾ ಪದ್ಧತಿ ಅಂದರೆ ಅದು ಅನುಗಮನ ಪದ್ಧತಿ. ಇಲ್ಲಿ ನಿಗಮನ ಪದ್ಧತಿ ಅಂತಂದರೆ ಮೊದಲು ನಾವು ಸೂತ್ರವನ್ನು ಹೇಳಿ ಅನಂತರ ಉದಾಹರಣೆಗಳನ್ನು ಕೊಡುವಂಥ ಒಂದು ವ್ಯಾಕರಣ ಬೋಧನಾ ಪದ್ಧತಿ ಅಂತೇಳಿ ನಾವು ನಿಗಮನ ಪದ್ಧತಿಯನ್ನು ಕರಿತೀವಿ ನೋಡಿ. ನೆಕ್ಸ್ಟ್ ಮುಂದುವರೆದು 20ನೇ ಪ್ರಶ್ನೆ ಏನಿದೆ ನೋಡಿ, ಸ್ಥೂಲ ಸೂಕ್ಷ್ಮ ಗ್ರಹಿಕೆಯೊಂದಿಗೆ ರಸಭಾವಗಳ ಪ್ರಶಂಸೆ ಮತ್ತು ಅಲಂಕಾರ ಛಂದಸ್ಸನ್ನು ಒಳಗೊಂಡ ಬೋಧನೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಮೊದಲನೇದು ಆಪ್ಷನ್ಸ್ ಗದ್ಯ ಬೋಧನೆ, ಕಾವ್ಯ ಬೋಧನೆ, ವ್ಯಾಕರಣ ಬೋಧನೆ, ನಾಟಕ ಬೋಧನೆ. ನಮಗಿಲ್ಲಿ ರಸಭಾವ ಅಂತ ಬಂದಾಗಲೇ ಗೊತ್ತಾಗಬೇಕು ನಾವು ಯಾವುದಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ ಅದು ಕಾವ್ಯ ಬೋಧನೆ ಅಥವಾ ಪದ್ಯ ಬೋಧನೆಗೆ ಸಂಬಂಧಪಟ್ಟಿರುವಂತಹ ಒಂದು ಉತ್ತರ ಆಗಿದೆ ಅಥವಾ ಪ್ರಶ್ನೆ ಆಗಿದೆ ಅನ್ನುವಂಥದ್ದು. ಈ ನನ್ನ ಎಲ್ಲ ಈ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.